ಮಾಜಿ ಕೇಂದ್ರ ಸಚಿವ ಸನ್ಮಾನ್ಯ ಸಿಎಂ ಇಬ್ರಾಹಿಂ ಸಾಹೇಬ್ರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಹೊಸ ಪ್ರಾದೇಶಿಕ ಪಕ್ಷ ಸ್ಥಾಪನೆಗೆ ಅಧಿಕೃತ ನಿರ್ಧಾರ. ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ಬಹುಜನ ಕನ್ನಡಿಗರ ಹೊಸ ರಾಜಕೀಯ ಚಳವಳಿ ಆರಂಭ. ಕರ್ನಾಟಕ ರಾಜ್ಯವನ್ನ ನಿರಂತರವಾಗಿ ಆಳುತ್ತಿರುವ ಕಾಂಗ್ರೆಸ್ ಮತ್ತು ಬಿಜೆಪಿ ಸರ್ಕಾರಗಳ ಕೆಟ್ಟ ನೀತಿಗಳಿಂದ ರೈತರು, ದಲಿತರು, ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿ ಯುವಜನರು, ಆದಿವಾಸಿಗಳು, ಸಣ್ಣ ಉದ್ದಿಮೆದಾರರು ಹಾಗೂ ವ್ಯಾಪಾರಿಗಳು ತೀವ್ರವಾಗಿ ಬೇಸತ್ತಿದ್ದಾರೆ. ಈ ಹಿನ್ನೆಲೆ ರಾಜ್ಯವನ್ನ ಲೂಟಿಕೋರ, ಜಾತಿವಾದಿ ಹಾಗೂ ಕೋಮುವಾದಿ ರಾಜಕೀಯದಿಂದ ಮುಕ್ತಗೊಳಿಸುವ ನಿಟ್ಟಿನಲ್ಲಿ ನಾಡಿನ ವಿವಿಧ ಹೋರಾಟಗಾರರು ಕಳೆದ 2 ವರ್ಷಗಳಿಂದ ನಿರಂತರ ಚಿಂತನೆ ಮತ್ತು ಚರ್ಚೆ ನಡೆಸುತ್ತಾ ಬಂದಿದ್ದಾರೆ. ಈ ಚಿಂತನೆಯ ಫಲವಾಗಿ ಸೆಪ್ಟೆಂಬರ್ 2024ರಲ್ಲಿ ನವಕರ್ನಾಟಕ ನಿರ್ಮಾಣ ಆಂದೋಲನ ಆರಂಭ ಮಾಡಲಾಗಿದೆ. ಈ ಆಂದೋಲನದ ಜನತಾ ಪ್ರಣಾಳಿಕೆಯನ್ನ ಜನವರಿ 20, 2025ರಂದು ಬಿಡುಗಡೆ ಮಾಡಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜನರ ಚರ್ಚೆಗೆ ಬಿಡಲಾಗಿದೆ. ಜನರೊಂದಿಗೆ ನಡೆದ ಈ ಚರ್ಚೆಗಳ ಬಳಿಕ ಬಹುಸಂಖ್ಯಾತ ಕನ್ನಡಿಗರು ಒಂದು ಸ್ಪಷ್ಟ ಅಭಿಪ್ರಾಯಕ್ಕೆ ಬಂದಿದ್ದಾರೆ. ರಾಜ್ಯದ ಹಿತಾಸಕ್ತಿಗೆ ಬದ್ಧವಾಗಿರುವ ಕನ್ನಡದ ನೆಲದ ಆಶಯಗಳನ್ನ ಪ್ರತಿನಿಧಿಸುವ ನಮ್ಮದೇ ಆದ ಪ್ರಾದೇಶಿಕ ಪಕ್ಷ ಸ್ಥಾಪನೆಯೇ ಏಕೈಕ ಪರಿಹಾರ ಎಂಬ ನಿರ್ಣಯಕ್ಕೆ ಜನ ಬಂದಿದ್ದಾರೆ. ಈ ಹಿನ್ನೆಲೆ ಬಹುಜನ ಕನ್ನಡಿಗರ ಅಪೇಕ್ಷೆಯಂತೆ ಒಂದು ಹೊಸ ಪ್ರಾದೇಶಿಕ ಪಕ್ಷ ಸ್ಥಾಪಿಸಲು ಚಳುವಳಿಗಾರರು ಒಮ್ಮತದಿಂದ ನಿರ್ಧಾರ ಮಾಡಿದ್ದಾರೆ.
ಪತ್ರಿಕಾ ಸಭಾಂಗಣದಲ್ಲಿ ಆ ಪತ್ರಿಕಾಗೋಷ್ಠಿಯಲ್ಲಿ ನವಕರ್ನಾಟಕ ನಿರ್ಮಾಣ ಆಂದೋಲನದ ವತಿಯಿಂದ ಹೊಸ ರಾಜಕೀಯ ಪಕ್ಷವನ್ನು ನಾವು ಘೋಷಿಸಿದ್ವಿ. ಕರ್ನಾಟಕಕ್ಕೆ ಒಂದು ಪರ್ಯಾಯ ಪಕ್ಷವನ್ನು, ರಾಷ್ಟ್ರೀಯ ಒಂದು ಪರ್ಯಾಯ ಪಕ್ಷ, ಪ್ರಾದೇಶಿಕ ಪಕ್ಷ, ನಮ್ಮದೇ ಆದ ನಾಯಕತ್ವದಲ್ಲಿ ಕರ್ನಾಟಕದ ನೆಲ ಜಲ ಸಂಸ್ಕೃತಿಗೆ ಬದ್ಧವಾಗಿರ್ತಕ್ಕಂಥ ಒಂದು ಪಕ್ಷವನ್ನು ನಾವು ಪ್ರಾರಂಭ ಮಾಡಬೇಕಂತೇಳಿ ಒಂದು ವರ್ಷಗಳ ಕಾಲ ನಡೆದಂಥ ಜನತಾ ಪ್ರಣಾಳಿಕೆಯ ಚರ್ಚೆ ನಂತರ ನಾವು ಘೋಷಿಸಿದ್ವಿ.
ಇವತ್ತು ಈ ರಾಜ್ಯದಲ್ಲಿ ಒಬ್ಬ ದಲಿತ, ಒಬ್ಬ ಮುಸಲ್ಮಾನ ಮುಖ್ಯಮಂತ್ರಿ ಆಗಬೇಕು ಅನ್ನಕ್ಕಂತ ಯಾವುದೇ ರಾಜಕೀಯ ಪಕ್ಷ ಬಾಯ ಬಿಟ್ಟು ಹೇಳಕ್ ತಯಾರಾಗಿಲ್ಲ. ಮಾಡದೇ ಇದ್ರು ತಯಾರಿಲ್ಲ, ಶಾಂಪಲ್ಲಿಗಾದ್ರೂ ಹೇಳ್ಬೇಕಲ್ಲ. ಆಮೇಲೆ ಅವರ ಶೋಕೇಸ್ನಲ್ಲಿರ್ತಕ್ಕಂಥ ಪೀಸ್ಗಳನ್ನು ನೋಡಿದ್ರೆ ಹೆಸರಿಗೆ ಮಾತ್ರ ಆ ಜಾತಿಯ ಹೊರತು, ಆದ್ರೆ ಆ ಜಾತಿಗೆ ತಳಮಟ್ಟದಿಂದ ಬೆಂಬಲ ಇರ್ತಕ್ಕಂಥವ್ರು. ಇವತ್ತು ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ಇವರು ಹಂಚ್ಕೊಂಡಂಗೆ ಕಾಣ್ತಾ ಇದೆ. 5 ವರ್ಷ ನನಗೆ, 5 ವರ್ಷ ನಿನಗೆ, ನೀನು ಹೊಡೆದಂಗೆ ಮಾಡು, ನಾನು ಹತ್ತಂಗೆ ಮಾಡ್ತೀನಿ. ಸಮರ್ಥವಾದಂಥ ವಿರೋಧ ಪಕ್ಷನೂ ಇಲ್ಲ, ಸಮರ್ಥವಾದಂಥ ಆಡಳಿತ ಪಕ್ಷನೂ ಇಲ್ಲ. ಈಗ ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿ ಯಾರಾಗ್ಬೇಕು? ನಾನಾಗ್ಬೇಕಾ, ನೀನಾಗ್ಬೇಕಾ? ಕರ್ನಾಟಕದ ಮುಖ್ಯಮಂತ್ರಿ ಕುರ್ಚಿ ಪಾಂಚಾಲಿ ತರ ಆಗಿದೆ. ಯಾರ ಗಂಡ ಅಂತ ಹೇಳಕ್ ಆಗ್ತಾ ಇಲ್ಲ. 5 ಜನ ಗಂಡರು ಹೋಗ್ರಿ, ಹೈಕಮಾಂಡ್ ಅವ್ರು ಹೇಳ್ಬಿಟ್ರು, ನೀನು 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 ನೀನು. ಅದು ಈಗ ಪ್ರತಿನಿತ್ಯ ಪತ್ರಿಕೆಯಲ್ಲಿ ನಾವು ಓದಿದರೆ ವಿದ್ಯಾರಣ್ಯ ಸ್ವಾಮಿಗಳ ತಪಬಲದಿಂದ ಕಟ್ಟದಂತ ಈ ಕನ್ನಡ ನಾಡಿನ ಪರಿಸ್ಥಿತಿ, ಹನುಮಂತರಾಯರು, ಹನುಮಂತಯ್ಯನವರು, ನಿಜಲಿಂಗಪ್ಪನವರು, ವೀರೇಂದ್ರ ಪಾಟೀಲ್, ದೇವರಾಜ ಅರಸಂತವರು ಮುಖ್ಯಮಂತ್ರಿ ಆಗಿದ್ದಂಥ ಈ ನಾಡು ಇವತ್ತು ಕಂಗಾಲಾಗಿದೆ. ಆದ್ರಿಂದ ಇದನ್ನೆಲ್ಲ ನೋಡಿದವ್ರು ನಾನು ಮತ್ತೆ ಪುನಃ ಕರ್ನಾಟಕ ರಾಜ್ಯದಲ್ಲಿ ರೈತರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಹಿಂದುಳಿದವರ ಪರವಾಗಿ, ಮುಂದುವರೆದ ಜನಾಂಗದಲ್ಲಿರ್ತಕ್ಕಂಥ ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ತೃತೀಯ ಶಕ್ತಿ, ಶಿವನ ಮೂರನೇ ಕಣ್ಣು ಕರ್ನಾಟಕ ರಾಜ್ಯದಲ್ಲಿ ಉದಯ ಆಗ್ತಕ್ಕಂಥದ್ದಕ್ಕೆ ಸಂಕಲ್ಪ ಮಾಡಿ ಈಗಾಗಲೇ 6 ತಿಂಗಳಿಂದ ರಾಜ್ಯಾದ್ಯಂತ ತಿರುಗಾಡಿ ಹೋರಾಟ ಮಾಡಿ ಸಭೆಗಳನ್ನು ಮಾಡಿ ನಮ್ಮದೇ ಆದಂಥ ಪ್ರಣಾಳಿಕೆಯನ್ನು ಇದಂತ ಓದಿ ಯಾವುದೇ ರಾಜಕೀಯ ಪಕ್ಷ ಇಂಥ ಒಂದು ಪ್ರಣಾಳಿಕೆ, ಇಂಥ ಒಂದು ಗುರಿ ಇಟ್ಕೊಂಡು ಆ ಆಶೆಗಳನ್ನು ಈಡೇರಿಸ್ತಿರ್ತಕ್ಕಂಥ ಸಂಕಲ್ಪ ಇರ್ತಕ್ಕಂಥ ಪಕ್ಷ ಇವತ್ತಿಲ್ಲ. ಕಾಂಗ್ರೆಸ್ನವ್ರಿಗೂ ಈ ಪ್ರಣಾಳಿಕೆ ಮಾಡೋಕ್ಕಾಗಲಿಲ್ಲ, ಬಿಜೆಪಿಯವರಿಗಂತೂ ಇಲ್ಲವೇ ಇಲ್ಲ. ಇದ್ರದ್ದು ಕಾಪಿಯನ್ನ ಹಿಂದೆ ಈಗಾಗಲೇ ಒಂದು ವರ್ಷದಿಂದ ಕೊಟ್ಟಿದ್ದೀವಿ, ಇವತ್ತು ನಿಮಗೆ ಕೊಡ್ತೀವಿ. ಇದರಲ್ಲಿ ನಮ್ಮ ಐಕಾನ್ಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಕ್ತ ಭಂಡಾರಿ ಬಸವಣ್ಣವರು, ರಾಷ್ಟ್ರಕವಿ ಪುಟ್ಟಪ್ಪನವರು, ವಾಲ್ಮೀಕಿಯವರು, ಕನಕದಾಸರು, ಶ್ರೀಮನ್ ಮಹಾರಾಜರು, ಟಿಪ್ಪು ಸುಲ್ತಾನರು. ಇವತ್ತು ಕಾಂಗ್ರೆಸ್ ಸರ್ಕಾರ ಹೇಳುತ್ತೆ ಅಲ್ಪಸಂಖ್ಯಾತರ ಪರವಾಗಿದ್ದೀವಿ ಅಂದ್ರೆ ಟಿಪ್ಪು ಸುಲ್ತಾನರ ಹೆಸರು ಹೇಳೋದಕ್ಕೆ ಅವ್ರಿಗೆ ಇವತ್ತಿನ ದಿವಸ ತಾಕತ್ತಿಲ್ಲ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವರ ಮನಸ್ಥಿತಿ ಅಧಿಕಾರ ಒಂದೇ ಗುರಿ. ಈ ಹೋಲಿ 2.5 ವರ್ಷ ಆಗಿದೆ ನೀವು ಅಧಿಕಾರಕ್ಕೆ ಬಂದು, ಭಾಗ್ಯಗಳು ಬಿಟ್ರೆ ನೀರಾವರಿ ಯೋಜನೆ ಒಂದು ಡ್ಯಾಮು ಒಂದು ಅಡಿ ಕಟ್ಟೆ ಕಟ್ಟಕ್ಕೆ ನಿಮ್ ಕೈಲಿ ಆಗ್ಲಿಲ್ಲ. ವಿದ್ಯುತ್ ಶಕ್ತಿ, ಕೈಗಾರಿಕೆ, ಕರ್ನಾಟಕದ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಹೊರದೇಶದಿಂದ ಬಂದವರು ದುಡ್ಡು ಕೊಡ್ತಾರೆ, ನಾವು ಕೈಗಾರಿಕೆ ಮಾಡ್ತೀವಿ. ಸೇಟು ಬಂದು ಕೊಡಬೇಕು, ಸೇಠ್ಜಿ ಬಂದು ದುಡ್ಡು ಕೊಟ್ರೆ ಇವತ್ತು ಕರ್ನಾಟಕ ದೇವದಾಸಿ ಪರಿಸ್ಥಿತಿಗೆ ತಂದಿಟ್ಟುಬಿಟ್ಟಿದ್ದಾರೆ. ನಮ್ಮನ್ನೆಲ್ಸಿರುವಂತ ಸಂಪನ್ಮೂಲ ಕನ್ನಡ ಮಾತೆ ಬಂಜೆ ಅಲ್ಲ, ಬಂಗಾರ ಹುಟ್ಟತ್ತಿಲ್ಲಿ. 8 ಲಕ್ಷ 9 ಲಕ್ಷ ಕೋಟಿಯಷ್ಟು ಟ್ಯಾಕ್ಸ್ ಕಲೆಕ್ಟ್ ಮಾಡಬಹುದು. ನಾನು ಯೋಜನಾ ಆಯೋಗದ ಉಪಾಧ್ಯಕ್ಷನಾಗಿ 4 ವರ್ಷ ಕೆಲಸ ಮಾಡಿದ್ದೀನಿ. ಸಿದ್ದರಾಮಯ್ಯ ಚೇರ್ಮನ್, ನಾನು ವೈಸ್ ಚೇರ್ಮನ್. ಇದೇನು ಯೋಜನೆಗಳು ಬಡ್ಜೆಟ್ ಮಾಡ್ತಾ ಇದ್ವು, ಸಾಲ ಇಲ್ಲದೆ ಆ ಉಳಿತಾಯದ ಬಡ್ಜೆಟ್ ಇತ್ತು. ಇವತ್ತು ಬಡ್ಜೆಟ್ ಗೊತ್ತು ಇಲ್ಲ, ಗುರಿನೂ ಇಲ್ಲ.
ಮಧ್ಯಾಹ್ನದ ಊಟ 10 ರೂಪಾಯಿ ಒಂದು ಊಟ, 5 ರೂಪಾಯಿ ಒಂದು ನಾಷ್ಟ, ಅಣ್ಣ ಕ್ಯಾಂಟೀನ್ ಅಂತ ಶುರು ಮಾಡಿ ಅಂತ ಹೇಳಿದ್ವಿ, ಅದನ್ನು ಇಂದಿರಾ ಕ್ಯಾಂಟೀನ್ ಅಂತ, ಅದು ನನ್ನ ಯೋಜನೆ. ನೀರಾವರಿಗಾಗಿ ಕೃಷ್ಣಾ ಮೇಲ್ಕಂಡಿ ಯೋಜನೆ, ಪೂರ್ಣವಾದಂಥ ನೀರು ನಾವು ಉಪಯೋಗಿಸ್ಕೋಬೇಕು. ನೀರು ಅಷ್ಟೇ ಅಲ್ಲ, ವಿದ್ಯುತ್ ಶಕ್ತಿ ಬರುತ್ತೆ. ಇದುವರೆಗೂ ಏನೂ ಇಲ್ಲ. ಅಪ್ಪರ್ ಭದ್ರಾ ಇದುವರೆಗೂ ಏನಿಲ್ಲ. ದುರ್ದೈವ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕುರ್ಚಿ ಗಲಾಟೆಯಲ್ಲಿ ಅವ್ರಿಗೆ ಮುಂದೇನು ಯೋಚನೆ ಮಾಡ್ತಕ್ಕಂಥದಕ್ಕೆ ಆಗ್ತಾ ಇಲ್ಲ. ಆದ್ರಿಂದ ಇವತ್ತು ನಾವು ವಿಧಿ ಇಲ್ಲದೆ ನಮ್ಮ ಗುರಿ ಸ್ಪಷ್ಟ, ನಾವು ಇದರಲ್ಲಿ ಹೇಳಿದ್ದೀವಿ. ನಾಳೆ 14ನೇ ತಾರೀಕು ಗುಲ್ಬರ್ಗದಲ್ಲಿ ಒಂದು ಸಭೆ ಕರೆದಿದ್ದೇವೆ. ಬೀದರು, ರಾಯಚೂರು, ಯಾದಗಿರಿ, ಬಳ್ಳಾರಿ, ಬಿಜಾಪುರ, ಬಾಗಲಕೋಟೆ 5 ಜಿಲ್ಲೆಗಳ ಒಂದು ಸಭೆ ನಾಳೆ 11 ಗಂಟೆಗೆ ಸೇರುತ್ತೆ. ಸುಮಾರು 400 ಜನ ಮುಖಂಡರು ಆ ಸಭೆಯಲ್ಲಿ ಭಾಗವಹಿಸ್ತಾರೆ. ಇದು ಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಾವು ಮಾಡಬೇಕು ಅಂತೇಳಿ ಹೊರಟಿದ್ದೇವೆ. ಮಾಧ್ಯಮ ನಿಮ್ಮ ಸಹಕಾರನೇ ನಮಗೆ ದೊಡ್ಡದು. ನಮ್ಮ ಹತ್ರ ದುಡ್ಡಿಲ್ಲ, ನನಗೆ ಗೊತ್ತಿದೆ. ಮಹಾತ್ಮ ಗಾಂಧಿಗೆ ತಂದು ಎಲೆಕ್ಷನ್ ನಿಲ್ಲಿಸಿದ್ರು 25 ಕೋಟಿ ರೂಪಾಯಿ ಬೇಕು. ನಮ್ಮಲ್ಲಿ ದುಡ್ಡಿಲ್ಲ, ಕಾಸಿಲ್ಲ. ಜನರ ಆಶೀರ್ವಾದ, ನಿಮ್ಮ ಪತ್ರಿಕಾ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ನೀವು ಕೊಡ್ತಕ್ಕಂಥ ಪ್ರೋತ್ಸಾಹನೇ ನಮಗೊಂದು ದೊಡ್ಡ ಶಕ್ತಿ. ಇವತ್ತು ಎಲ್ಲೋದ್ರೂ ಅಲ್ಲಿ ಜನ ಹೇಳ್ತಿದ್ದಾರೆ, ಇಲ್ಲ ಕರ್ನಾಟಕದಲ್ಲಿ ಒಂದು ಥರ್ಡ್ ಫೋರ್ಸ್ ಬೇಕು, ಥರ್ಡ್ ಫೋರ್ಸ್ ಬೇಕು. ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಮುಂದೆ ಸಾಗ್ತಾ ಇದ್ದೀವಿ. ನಾಳೆ 14ನೇ ತಾರೀಕು ಗುಲ್ಬರ್ಗದಲ್ಲಿ ಸಭೆ ಆದಮೇಲೆ ಬೆಳಗಾಮಲ್ಲಿ ಒಂದು ಸಭೆ, ಮೈಸೂರಲ್ಲಿ ಒಂದು ಸಭೆ, ಅದಾದ್ಮೇಲೆ ಬೆಂಗಳೂರಲ್ಲಿ ಸಭೆ ಮಾಡಿ ಪಾರ್ಟಿ ಹೆಸರು ಮತ್ತು ಚಿಹ್ನೆ ನಮಗದೇ ಉಳಿದಿರ್ತಕ್ಕಂಥದ್ದು. ಈ ಮಧ್ಯದಲ್ಲೇ ನಮಗೆ ಅನೇಕ ರಾಷ್ಟ್ರೀಯ ಪಾರ್ಟಿಗಳು ಕಾಂಗ್ರೆಸ್, BJP ಬಿಟ್ಟು ಇಲ್ಲ ನಮ್ಮ ಜೊತೆಗೆ ಸೇರಿ ನಾವು ನಿಮಗೆ ಸಹಕಾರ ನೀಡ್ತೇವೆ ಅಂತೇಳಿ ಅನೇಕ ಜನ ಇವತ್ತಿನ ದಿವಸ ಆಹ್ವಾನವನ್ನು ಕೊಟ್ಟಿದ್ದಾರೆ. ಕರ್ನಾಟಕದ ದೃಷ್ಟಿಯಿಂದ, ಈ ನಾಡಿನ ಜನತೆಯ ದೃಷ್ಟಿಯಿಂದ ಏನು ಉತ್ತಮ ಅಂತೇಳಿ ನಾವು ಮುಂದೆ ತೀರ್ಮಾನ ತಗೋತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಸಹಾಯ ಬೇಕು. ಕಾಂಗ್ರೆಸ್ನಲ್ಲಿರ್ತಕ್ಕಂಥವ್ರು ಅನೇಕ ಜನ, BJPಯಲ್ಲಿ ಇರ್ತಕ್ಕಂಥವ್ರು ಅನೇಕ ಜನ, JDSನಲ್ಲಿರ್ತಕ್ಕಂಥವ್ರು ಅನೇಕ ಜನ ಈಗ ನನ್ನ ಸಂಪರ್ಕದಲ್ಲಿದ್ದಾರೆ. ನೀವು ಪಾರ್ಟಿ ಹೆಸರು ಹೇಳಿ ಚಿಹ್ನೆ ಡಿಕ್ಲೇರ್ ಮಾಡಿ ನಾವೆಲ್ಲ ಬರಕ್ಕೆ ತಯಾರಾಗಿದ್ದೀವಿ ಅನ್ನಕ್ಕಂಥ ಉತ್ತಮವಾದಂಥವ್ರನ್ನ ಸುಮ್ಮನೆ ಪಕ್ಷ ಕಟ್ಟಬೇಕು ಅಂತಂತೇಳಿ ನೀತಿ ನಿಯಮ ಇಲ್ಲದೆ ಇರ್ತಕ್ಕಂಥ, ಸಜ್ಜನರು ಇಲ್ಲದೆ ಇರ್ತಕ್ಕಂಥವ್ರಲ್ಲ. ಅದಕ್ಕೆ ನಾನು ಹೇಳಿದೆ, ಇದು ಬಸವಣ್ಣನವರ ಪಾರ್ಟಿ. ಸಾರ ಸಜ್ಜನರ ಸಂಘ ಮಾಡುವುದು, ದುರದುರ್ಜನರ ಸಂಘ ಬೇಡವಯ್ಯ, ಹಾವು ಹಾವಾದರೇನು ವಿಷವಂದೇ ಅಂತವರ ಸಂಘ ಬೇಡವಯ್ಯ. ಈ ಸಿದ್ಧಾಂತದ ಮೇಲೆ ಸೇವೆ ಮಾಡಬೇಕು ಅಂತ ಹೇಳಿದ್ರು ಕೂಡ ಒಲವಿರಬೇಕು, ಸಂಕಲ್ಪ ಇರಬೇಕು. ಆದ್ರೆ ಇವತ್ತಿನ ಸರ್ಕಾರಕ್ಕೆ ಒಲವು ಇಲ್ಲ, ಸಂಪರ್ಕನೂ ಇಲ್ಲ. ಮತ್ತಲ್ಲೇ ಬಸವಣ್ಣ ಹೇಳ್ತಾನೆ, ಒಲವಿಲ್ಲದ ಪೂಜೆ ನೇಯವಿಲ್ಲದ ಮಾಟ, ಆ ಪೂಜೆಯು ಆ ಮಾಟವು ಚಿತ್ರದೊಳಗಿನ ರೂಹು ಕಾಣಿರಣ್ಣ, ಚಿತ್ರದೊಳಗಿನ ಕಬ್ಬು ಕಾಣಿರಣ್ಣ, ಅಪ್ಪಿದರೆ ಫಲವಿಲ್ಲ, ಮೆಲ್ಲಿದರೆ ರುಚಿ ಇಲ್ಲ ಕೂಡಲ ಸಂಗಮದೇವ. ಬಸವಣ್ಣ ಹುಟ್ಟಿದಂಥ ಈ ನಾಡು, ಕನಕದಾಸರು ಹುಟ್ಟಿದಂಥ ಈ ನಾಡು, ವಾಲ್ಮೀಕಿ ಮಹರ್ಷಿಗಳ, ರಾಷ್ಟ್ರಕವಿ ಕುವೆಂಪುರವರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತ ಇವತ್ತು ಆ ಸಂಕಲ್ಪ ಇಟ್ಕೊಂಡು ನಾವು ಮುಂದುವರ್ತಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಅವಶ್ಯಕವಾಗಿದೆ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ, ಇನ್ನೆರಡನೇ ಕೇಂದ್ರ ಸರ್ಕಾರ ಮೊನ್ನೆ ಇಂಡಿಗೋದು ಎಂಥ ದೊಡ್ಡ ವಿಪರ್ಯಾಸ ಇದು.
ಕಾಪಿ ಹೇಳಿದ್ವಿ ಇವರಿಗೆ. ಯಾಕೆ ಹುಷಾರು ಹುಷಾರು.
ನಾನು ಏವಿಯೇಷನ್ ಮಿನಿಸ್ಟರ್ ಆಗಿದ್ದೆ. ಇವತ್ತು ಸರ್ಕಾರದ ವೈಫಲ್ಯ. ನಾವು ಹೇಳಿದ್ವಿ, ಏರ್ ಇಂಡಿಯಾ, ಇಂಡಿಯನ್ ಏರ್ಲೈನ್ ಮಾರಬೇಡ್ರಿ, ಸಿಂಗಲ್ ಹ್ಯಾಂಡೆಡ್ ಆಗತ್ತೆ, ಡಾಮಿನೇಷನ್ ಆಗತ್ತೆ. ಇವತ್ತು 65% market share Air India, Indian Airlines ಮಾರಿದ್ರಿಂದ ಇವತ್ತು ಅವ್ರ ಕೈಗೆ, ಇವತ್ತು ಅವ್ರು ಆಟ ಆಡಿಸ್ತಾ ಇದ್ದಾರೆ. ಏನ್ರಿ ಫ್ಲೈಟ್ ಟಿಕೆಟು ಒಂದೊಂದು ದಿವಸಕ್ಕೆ ಒಂದೊಂದು ರೇಟು. ಇವತ್ತು ಆ ನಾಯ್ಡು ಮಿನಿಸ್ಟರ್ ಹೇಳ್ತಾನೆ, ರೇಟ್ನಲ್ಲಿ ನಾವು ಕ್ಯಾಪ್ ಹಾಕಕ್ಕಾಗಲ್ಲ. ಯಾಕಾಗಲ್ಲ? ನಾ ಮಿನಿಸ್ಟರ್ ಆಗಿದ್ದಾಗ ಕ್ಯಾಪ್ ಹಾಕಿದ್ದೆ. ಬ್ಯಾಂಗ್ಳೂರು ಡೆಲ್ಲಿ ಒಂದೇ ರೇಟ್, ಬಾಂಬೆ ಬಿಟ್ಟು ಬೆಂಗಳೂರು ಒಂದೇ ರೇಟ್. ಯಾವ್ಯಾವ ಲೈನ್ ಇದೆ, ಎಷ್ಟು ಗಂಟೆ ಹಾರುತ್ತೆ ವಿಮಾನ, ಎಷ್ಟು ಖರ್ಚಾಗತ್ತೆ, ಅದರ ಮೇಲೆ ಟಿಕೆಟ್ ರೇಟನ್ನು ನಾವು ಫಿಕ್ಸ್ ಮಾಡ್ತಾ ಇದ್ವಿ. ಇವತ್ತು ರೇಟ್ಗಳೇನು ಫಿಕ್ಸ್ ಮಾಡ್ತಾ ಇಲ್ಲ, ಬೇಕಾಬಿಟ್ಟಿ ಬಿಟ್ಬಿಟ್ಟಿದ್ದಾರೆ. ಇವತ್ತು ಇಂಡಿಗೋ ಒಂದು ಬಿಟ್ಟರೆ ಬಾಕಿ ಯಾವುದೇ ವಿಮಾನ ಸಂಸ್ಥೆಗಳು ನಡೆಯೋ ಸ್ಥಿತಿಯಲ್ಲಿಲ್ಲ. ಇದಕ್ಕೆ ಮಾಡಿದವ್ರು ಯಾರು? ಮೋದಿಯವರು ಇದುವರೆಗೂ ಬಾಯಿ ಬಿಟ್ಟು ಉತ್ತರ ಕೊಡಲಿಲ್ಲ, ಅವ್ರ ಉತ್ತರನೇ ಕೊಡಲ್ಲ. ಆದ್ರಿಂದ ಇವತ್ತು ನಾನು ತಮ್ಮ ಮುಖಾಂತರ ಕೇಂದ್ರ ಸರ್ಕಾರ ಕೇಳ್ತೇನೆ, ಕೂಡಲೇ ಏರ್ಪೋರ್ಟ್ಗಳು ಮನಾಪಲಿ ಆಗ್ತದವೀಗ. ಪ್ಲೇನ್ ಚಾರ್ಜ್ಗಿಂತ ಏರ್ಪೋರ್ಟ್ ಚಾರ್ಜ್ ಜಾಸ್ತಿ ಆಗತ್ತೆ 2 ತಿಂಗಳಲ್ಲಿ. ನೀವು ಬರೆದಿಟ್ಕೊಳ್ಳಿ. ಅದಾನಿ ಎಲ್ಲ ಏರ್ಪೋರ್ಟ್ಗಳು ಸಾರಾ ಸಗಟಾಗಿ ಕೊಟ್ಟಿದೆ. ಟಾಟಾದವ್ರು ಜೋತ್ ಬಿದ್ರು ಕೂಡ ಒಂದು ಏರ್ಪೋರ್ಟ್ ನಾನು ಅವ್ರಿಗೆ ಖಾಸಗಿ ಕೊಡಕ್ ನಾನು ಒಪ್ಪಲಿಲ್ಲ. ಇಂಡಿಯನ್ ಏರ್ಲೈನ್ಸ್ನಲ್ಲಿ ಸಿಂಗಪೂರ್ ಏರ್ಲೈನ್ ಬರುತ್ತೆ ಅಂದ್ರೆ ನಾನು ಬಿಟ್ಕೊಳ್ಳಿಲ್ಲ. ಭಾರತ ಮಾತೆಯ ಭೂಮಿಯಲ್ಲಿ ಭಾರತೀಯರೇ ವಿಮಾನಯಾನ ನಡೆಸಬೇಕು. ಅಮೇರಿಕ ದೇಶದಲ್ಲಿ ಹೊರ ದೇಶದವರು ವಿಮಾನ ಕಂಪನಿ ಮಾಡಂಗಿಲ್ಲ, ಲಂಡನ್ನಲ್ಲಿ ಮಾಡಂಗಿಲ್ಲ, UAEಯಲ್ಲಿ ಮಾಡಂಗಿಲ್ಲ. ಭಾರತ ದೇಶದಲ್ಲಿ ಮಾತ್ರ ಫ್ರೀ. ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಕೊಳ್ರಿ. ಇದು ಈ ದೇಶನ ನಾ ಕೇಳ್ತೀನಿ ಇವತ್ತು RSSನವರಿಗೆ, ಭಾರತ ಭಾರತ ದೇಶ ಏನಾಯ್ತು ನಿಮ್ದು? ಸ್ವದೇಶಿ ಸ್ವದೇಶಿ ಏನಾಯ್ತು ನಿಮ್ಮದು? 90 ರೂಪಾಯಿ ಆಗಿದೆ ಇವತ್ತು ಡಾಲರ್. ಪರಿಸ್ಥಿತಿ ಎಲ್ಲಿ ಹೋಗ್ತಾ ಇದೆ? ಟ್ರಂಪ್ ಒಂದ್ ಕಡೆಯಿಂದ, ಪುತಿನ್ ಒಂದ್ ಕಡೆಯಿಂದ. ಇಂದಿರಾ ಗಾಂಧಿ ಅವರಿದ್ದಾಗ ಭಾರತ ನಾನ್ ಅಲೈನ್ ಮೂವ್ಮೆಂಟ್ ಒಂದು ಸಮೃದ್ಧಿ ಆದಂಥ ದೇಶ ಇತ್ತು. ದುರ್ದೈವ ಇವತ್ತು ರಾಹುಲ್ ಗಾಂಧಿ ಅವರಿಗೂ ಅವ್ರ ಅಜ್ಜಿ ಶಕ್ತಿ ಬರಲಿಲ್ಲ, ಮೋದಿ ಅವರಿಗೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರಂತ ಚಿಂತನೆ ಶಕ್ತಿ ಇಲ್ಲ. ಅಟಲ್ ಬಿಹಾರಿ ವಾಜಪೇಯಿ BJP ಆಗಿರಬಹುದು.
ಆದರೆ ದೇಶದ ಬಗ್ಗೆ ಅವರಿಗೆ ಒಂದು ಚಿಂತನೆ ಇತ್ತು, ಮುನ್ನೋಟ ಇತ್ತು. ಆದರೆ ಮೋದಿಗೆ ಹಿಂದೂ ಇಲ್ಲ, ಮುಂದೂ ಇಲ್ಲ, ಭಾಯೋ ಭಯನೋ ಮುಗ್ದೈತೆ ಅಲ್ಲಿಗೆ. ಇವತ್ತು ಈ ಪರಿಸ್ಥಿತಿಯಲ್ಲಿ ದೇಶ ಸಾಗ್ತಾ ಇದೆ. ಆದ್ರಿಂದ ದೇಶದ ಮಟ್ಟದಲ್ಲಿ ನಮಗೆ ಕಟ್ಟಕ್ಕಾಗದೇ ಇದ್ರೂ ಕೂಡ ಕರ್ನಾಟಕದವ್ರು ನಾವು ಇವತ್ತೆಲ್ಲ ಜನನ, ದಲಿತ ಮುಖಂಡರು, ರೈತ ಮುಖಂಡರು, ವಿವಿಧ ಸಮಾಜದ ಹಿಂದುಳಿದ ವರ್ಗದ ಮುಖಂಡರು, ಇವ್ರನ್ನೆಲ್ಲ ತಗೊಂಡು ಒಂದು ರಥ ತಗೊಂಡು ನಾನು ಹೊರಟಿದ್ದೇನೆ. ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ನಮಗಿರಲಿ ಅಂತೇಳಿ ಕಳಕಳಿಯಿಂದ ಕೈ ಮುಗಿದು ನಾನು ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೇನೆ. ಬಡವರು, ನಮಗೆ ತಿರುಗಾಡ ಕಾಲಲ್ಲಿ ಚಪ್ಪಲಿ ಇಲ್ಲದೆ ಇರ್ತಕ್ಕಂಥವ್ರು, ಆದರೂ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ತುಂಬ ಹೋರಾಟ ಮಾಡಿ ಇದೊಂದು ಮೂರನೇ ಶಕ್ತಿಯನ್ನು ಕಟ್ತೇವೆ. ನಮಗೆ ಧೈರ್ಯ ಇದೆ, ಜನಬೆಂಬಲ ಇದೆ, ಹೋದೋದ್ ಕಡೆ ಜನ ನಮ್ಮನ್ನು ಸಹಕರಿಸ್ತಾ ಇದ್ದಾರೆ. ಆದ್ರಿಂದ ನಾವು ತಂದ ಜನ ತಂದು ಪಾರ್ಟಿ ಕಟ್ಟಲ್ಲ, ಬಂದ ಜನ ತಂದು ಪಾರ್ಟಿ ಕಟ್ತೇವೆ ನಾವು. ನಾನು ಯಾವತ್ತೂ ಹೇಳ್ತೇವೆ, ಬಂದ ಜನಕ್ಕೆ ಭಾಷಣ ಮಾಡಿ, ತಂದ ಜನಕ್ಕೆ ಭಾಷಣ ಮಾಡಿದ್ರೆ ಪ್ರಯೋಜನ ಇಲ್ಲ. ಆದ್ರಿಂದ ನಮಗೆ ಪೆಂಡಾಲ್ ಬೇಕು ಅಂತಿಲ್ಲ, ಸರ್ಕಲಲ್ಲೇ, ಬಸ್ ಸ್ಟ್ಯಾಂಡ್ ಕಟ್ಟೆಯಲ್ಲೇ, ಮಹನೀಯರೇ, ಮಹಿಳೆಯರೇ, ಮಹಾಜನರೇ, ಒಂದು ದಿವ್ಸಕ್ಕೆ 10 ಮೀಟಿಂಗ್ ಆದರೆ 1 ಲಕ್ಷ ಜನ ಸಂಪರ್ಕ ಮಾಡಿದಾಗತ್ತೆ. ಆದ್ರಿಂದ ಇವತ್ತು ಈ ಮೂರನೇ ಶಕ್ತಿಯಿಂದ ಜಿಲ್ಲಾ ಮಟ್ಟದಲ್ಲೂ ಕೂಡ ನಾವೆಲ್ಲ ಬ್ಯಾಚ್ಗಳು ಮಾಡಿಕೊಂಡು ಎಲ್ಲ ಕಡೆ ಹೋರಾಟ ಮಾಡಿ ಮುಂದೆ ಬರ್ತಕ್ಕಂಥ ಜಿಲ್ಲಾ panchayat, taluk panchayat, corporation election, assembly election, parliament election, ಕರ್ನಾಟಕದಲ್ಲಿ ಪಾರ್ಲಿಮೆಂಟ್ ಮೆಂಬರ್ಗಳು ಡೆಲ್ಲಿ ಹೋಗಿದ ಅವ್ರಿಗೆ ಬಾಯಿನೂ ಇಲ್ಲ, ಕಿವಿನೂ ಇಲ್ಲ. ಒಬ್ಬ ಮೆಂಬರ್ ಎದ್ದು ಕರ್ನಾಟಕದ ಬಗ್ಗೆ ಮಾತನಾಡೋ ಶಕ್ತಿ ಇವತ್ತಿಲ್ಲ. ಏನಾಗಿದೆ ನಮ್ಮ ಎಂಪಿಗಳಿಗೆ? ಯಾಕೆ ಇವತ್ತಿನ ದಿವಸ ಬಾಯಿ ಮುಚ್ಕೊಂಡು ಕೂತಿದ್ದಾರೆ ಅವರು? ಆದ್ರಿಂದ ಇವತ್ತು ಹೋರಾಟ ಮಾಡ್ತಕ್ಕಂಥ ಲೋಕಸಭಾ ಸದಸ್ಯರನ್ನ, ಹೋರಾಟ ಮಾಡ್ತಕ್ಕಂಥ ಶಾಸಕರನ್ನ ಆ ಸಮಾಜದಲ್ಲಿ, ಬಡವರ ಸಮಾಜದಲ್ಲಿ ಹುಟ್ಟು ಬಂದ್ರೆ ಬಡವರ ಸಂಕಟ ಅವ್ರಿಗೆ ಗೊತ್ತಾಗತ್ತೆ. ಆದ್ರಿಂದ ತಮ್ಮೆಲ್ಲರ ಸಹಕಾರ ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೇನೆ. ಏನಾದರೂ ಪ್ರಶ್ನೆ ಇದ್ರೆ ತಾವು ಕೇಳ್ಬೋದು.
Sir, ruling policy delimitation ಡಿಲಿಮಿಟೇಷನ್ ಮತ್ತು ಟೂ ಲ್ಯಾಂಗ್ವೇಜ್ ಪಾಲಿಸಿ ಅದು.
ಸರ್, ಈಗ ತಾವು ಈ ಹಿಂದೆನೆ ಹೇಳಿದ್ರಿ, ತಮ್ಮ ಏನು ಸುದೀರ್ಘ ರಾಜಕಾರಣದಲ್ಲಿ ಕರ್ನಾಟಕದಲ್ಲಿ ಮೂರನೇ ಶಕ್ತಿ ಅಥವಾ ಪ್ರಾದೇಶಿಕ ಪಕ್ಷಗಳಿಗೆ ನೆಲೆ ಇಲ್ಲ, ಅಂದ್ರೆ ದ್ರಾವಿಡ ಆಗಿರೋದು ಅಕ್ಕಪಕ್ಕದಂಗೆ ಇಲ್ಲಿ ಆಗಲ್ಲ ಅಂತೇಳಿ. ಬಟ್ ನಿಮ್ಮ ನೇತೃತ್ವದಲ್ಲಿ ಈ ಮೂರನೇ ಶಕ್ತಿ ಹೇಗೆ ವಿಭಿನ್ನವಾಗಿ ಪಕ್ಷನ ಇದನ್ ಮಾಡ್ತೀರಾ?
7% ಇರೋರು ಮುಖ್ಯಮಂತ್ರಿ, 11% ಇರೋರು 9 ಮುಖ್ಯಮಂತ್ರಿ.
14.
ಈ ಎರಡು ಸೇರಿದ್ರೆ 42% ಆಗ್ತೀವಿ. ನಾವು ಮಾಡೋಕ್ಕಾಗಲ್ವಾ?
ಅಲ್ಲ.
ನಾವೇ 1018% ಇದ್ದೀವಿ, ದಲಿತರು 30% ಇದ್ದಾರೆ. ಬ್ಯಾಕ್ವರ್ಡ್ಸ್ ಇದೇ ಬಹುಜನ ಸಮಾಜ ಆಯ್ತಲ್ಲ. ನಾವು ಈ ಸಂಖ್ಯೆ ಆಧಾರ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ, ಇವತ್ತು ಈ ಸಮಾಜಗಳಿಂದ ಯಾರು ನೇತೃತ್ವ ತಗೊಂಡು ಹೋಗಲಿಲ್ಲ. ಇವತ್ತು ಆ ಸಮಾಜದ ಜನ ನೇತೃತ್ವ ತಗೊಂಡು ಹೋಗ್ತಾ ಇದೆ. ಇವತ್ತು ನಾನೇ ಪಕ್ಷದ ಅಧ್ಯಕ್ಷ ಅಂತೇಳಿ ಇವತ್ತಿನ ದಿವಸ ಮಾಡಿದ್ದಾರೆ. ಹಿಂದೆ ಜನತಾ ಪಾರ್ಟಿ ಮಾಡಿದಾಗ ಸಕ್ಸಸ್ ಆಯ್ತು. ABGD ಮಾಡಿದ್ವಿ, ಜಾರಕಿಹೊಳಿಗೆ ಮಾಡಿದೆ ನಾನು. 14% ಓಟ್ ತಗೊಂಡಿದ್ವಿ ಅವಾಗ. ಇವತ್ತು ಕರ್ನಾಟಕದಲ್ಲಿ BJP ಮತ್ತು ಕಾಂಗ್ರೆಸ್ಗಿಂತನೂ ಕೂಡ ನಾವು ಮುಂಚೂಣಿಯಲ್ಲಿ ಇರ್ತೀವಿ ಅನ್ನಕ್ಕಂಥ ವಿಶ್ವಾಸ ನಮಗಿದೆ. ಕಾರಣ 50 ವರ್ಷದ ರಾಜಕೀಯದ ನನ್ನ ಅನುಭವ. ನಾನು ಗ್ರೌಂಡ್ನಿಂದ ಬಂದಿರೋನು, ಡೆಲ್ಲಿಂದ ಬಂದವನಲ್ಲ.
ಒಳಗೆ ಬನ್ನಿರಿ, ಒಳಗೆ ಬನ್ನಿರಿ,
ಇಲ್ಲಿ ಹುಟ್ಟಿರೋರು, ಈ ಮಣ್ಣು ಇದು ನನ್ನ ತಾಯಿನಾಡು.
ಒಳಗೆ ಬರ್ರಿ. ಪ್ರೆಸ್ ಕ್ಲಬ್ ಒಳಗೆ.
ಇಲ್ಲಿನ ಜನರ ಇಚ್ಛೆ ಏನು, ಜನರ ವಿಶ್ವಾಸ ಇವತ್ತಿನ ದಿವಸ ನಾವು ಕಳ್ಕೊಂಡಿದ್ದೇವೆ.
ಆ ಕಡೆ.
ನಮ್ಮ ಹತ್ರ ಇರೋದು ಎರಡೇ certificate, CC, non corrupt, non communal. Corrupt ಅಲ್ಲ, ಕಮ್ಯುನಲ್ ಅಲ್ಲ. 50 ವರ್ಷದ ನನ್ನ ರಾಜಕಾರಣ ಜೀವನದಲ್ಲಿ ಇದು ಒಂದು ಕಪ್ಪು ಚಿಕ್ಕೆ ಅಂತ ತಪ್ಪು ಮಾಡಿದ್ಯಾ ಅಂತೇಳಿ ಕೇಂದ್ರದ ಮಂತ್ರಿ ಆಗಿದ್ದೆ, ರಾಜ್ಯದ ಮಂತ್ರಿ ಆಗಿದ್ದೆ. ಇದುವರೆಗೂ ಕೂಡ ಜನರ ಆಶೀರ್ವಾದದಿಂದ ಕನ್ನಡ ನಾಡಿನ ಹೆಸರನ್ನು ಉಳಿಸ್ಕೊಂಡು ಬಂದಿದ್ದೀವಿ ಹೊರತು ಯಾವುದೇ ಒಂದು ಅಪವಾದನೆ ಹೊತ್ಕೊಂಡು ಇವತ್ತಿನ ದಿವಸ ನಾವು ರಾಜಕಾರಣ ಮಾಡಲ್ಲ. ಹಾಗಾಗಿ CBIನೂ ಬಂದಿಲ್ಲ, EDನೂ ಬಂದಿಲ್ಲ, ಇನ್ಕಮ್ ಟ್ಯಾಕ್ಸು ಬರಲಿಲ್ಲ. ಈ ಪಾರ್ಟಿ ಮಾಡಿದ್ಮೇಲೆ ಮುಂದೆ ಬರ್ತಾರಿಲ್ಲ ನನಗೆ ಗೊತ್ತಿಲ್ಲ. ಆದರೆ ಇದುವರೆಗೆ ನಾವು ಸ್ವಚ್ಛತೆಯಿಂದ ಯಾವುದೇ ಕೇಸ್ ಇಲ್ದೇನೆಯ ಎಲ್ಲರೂ ತನಗಾಗಿ, ತಾನು ಎಲ್ಲರಿಗಾಗಿ, ಇದು ಸಹಕಾರದ ತತ್ವ. ಈ ತತ್ವವನ್ನು ಇಟ್ಕೊಂಡು ನಾವು ಮುಂದುವರಿತಾ ಇದ್ದೀವಿ.
ಸರ್, ಕೇಸ್ ಬಂದ್ಮೇಲೆ ನಿಮ್ಗೆ ಅಡ್ವಾಂಟೇಜ್ ಆಗ್ತೀರಾ ಸರ್? ಎಲ್ಲರೂ ಗೊತ್ತಾಗ್ತೀರಾ ನೀವು ಪಾರ್ಟಿ ಓಪನ್ ಮಾಡಿದ್ರೆ?
ಕೇಸ್ ಹಾಕ್ದೆ ನಿಮ್ಗೆ ಒಳ್ಳೆ ಇಲ್ಲ ಸರ್, ನಿಮ್ಗೆ ಫ್ರೀ ಪಬ್ಲಿಸಿಟಿ ಸಿಗ್ತದೆ.
ಅಲ್ಲ, ಅದನ್ನು ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಸರ್, 4 ದಶಕಗಳಿಂದ ರಾಜಕಾರಣದಲ್ಲಿ ಇದ್ದವರು ನೀವು. ಸೊ ನಿಮ್ದೇ ಆದ ಒಂದು ಜನ ಬೆಂಬಲ ಇರುತ್ತೆ. ಆದ್ರೆ ಏಕಾಏಕಿ ಹೊಸ ಪಕ್ಷ ಕಟ್ಟೋದಕ್ಕೆ ಕಾರಣ ಏನು ಸರ್?
ಈ ಎರಡೂ ಪಕ್ಷಗಳು ಹೈಕಮಾಂಡು
ಎರಡು ಘಟನೆ ಹೇಳಿ ಸರ್.
ಈಗ ಕಂಗಾಲಾಗಿತ್ತದ್ರೆ ಸರ್ಕಾರಗಳು ಕೆಲಸ ಮಾಡ್ತಾ ಇಲ್ಲ. ನಾನು ನೀನು ನೀನು ನಾನು ಅನ್ನುವಂಥ ಹೋರಾಟ. ಬೆಳಗಾಮಲ್ಲಿ ಕೂತ್ಕೊಂಡು ಸೆಷನ್ ಮಾಡ್ರೆ ಅಂದರೆ ಅಲ್ಲಿ ಪಾರ್ಟಿಗಳು ನಡೀತಾ ಇದ್ದಾವೆ, ಡಿನ್ನರ್ ಪಾರ್ಟಿಗಳು ಮಾಡಲಿ, ಊಟ ಮಾಡಬೇಕು, ಸೇರ್ ಮಾಡಿದ್ರೆ. ಆದರೆ ನೀವು ಅಲ್ಲಿ ಚರ್ಚೆ ಮಾಡಿದ್ದೇನು ವಿಧಾನಸೌಧದಲ್ಲಿ? ಇದು ಹೀಗೆ ಹೋದರೆ ಕರ್ನಾಟಕ ಎರಡು ಭಾಗ ಹೋಗುತ್ತೆ. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ನಮಗೆ ಬೇಕಾಗಿಲ್ಲ, ನಾವು ಬೇರೆ ಆಗ್ತೀವಿ ಅಂತ ಕೂಗು ಶುರುವಾಗಿದೆ. ಅದು ಆಗಬಾರ್ದು. ನಾವು ಅದಕ್ಕೆ ಎಚ್ಚೆತ್ತು 50 ವರ್ಷದ ನನ್ನ ಈ ಅನುಭವ ಇವತ್ತು ರಾಜ್ಯದಲ್ಲಿ ಒಂದು ಮೂರನೇ ಶಕ್ತಿ ಮಾಡಿ, ಇಲ್ಲ ಜನರ ಪರವಾಗಿ ಮಾತಾಡೋರು ಇದ್ದಾರೆ ಅನ್ನೋವಂಥ ಒಂದು ಕಾನ್ಫಿಡೆನ್ಸನ್ನು, ವಿಶ್ವಾಸವನ್ನು ಜನತೆಯಲ್ಲಿ ಮೂಡಿಸ್ತಕ್ಕಂಥದ್ದಕ್ಕೆ ನಾವು ಇವತ್ತಿನ ದಿವಸ ಹೋರಾಟವನ್ನು ಶುರು ಮಾಡಿದ್ದೇವೆ.
ನೋಡಿ, CM Ibrahim ಅವರು ಅಂತ ಹೇಳಿದ್ರೆ ಒಂದು ಶಕ್ತಿ. ಯಾಕಂತ ಹೇಳಿದ್ರೆ ರಾಷ್ಟ್ರೀಯ ಪಕ್ಷಗಳಲ್ಲಿ ಗುರುತಿಸ್ಕೊಂಡವರು, ಒಂದು ಸೇವೆ ಮಾಡಿದಂಥವ್ರು. ಸೊ ಎಲ್ಲ ಒಂದ್ ಕಡೆ ಅವರನ್ನ ಸರಿಯಾಗಿ ಪಕ್ಷಗಳು ಬಳಸ್ಕೊಳ್ಳಿಲ್ವಾ ಎನ್ನುವಂಥದ್ದು ಇದೆ.
ಪಕ್ಷಗಳು ಬಳಸ್ಕೊಂಡಿದ್ದಲ್ಲ, ಎಷ್ಟು ಬೇಕೋ ಅಷ್ಟು ಬಳಸ್ಕೊಂಡ್ರು. ಬಳಸ್ಕೊಂಡ ಮೇಲೆ ಮಾಡಿದ್ದು ಮಾಡ್ಬೇಕಾದ್ ಮಾಡಲಿಲ್ಲ. ಉದಾಹರಣೆಗೆ ಈಗ 4% ರಿಸರ್ವೇಷನ್ ಇತ್ತು ಮುಸ್ಲಿಮ್ಸಿಗೆ, ಏನಾಯಿತು? ಯಡಿಯೂರಪ್ಪ ಟಿಪ್ಪು ಜಯಂತಿ ಮಾಡೋದಾದ್ರೆ ಸಿದ್ದರಾಮಯ್ಯ ಮಾಡೋಕ್ಕೆ ತಯಾರಾಗಿಲ್ಲ. ಇಪ್ಪ ದಲಿತರ ಫಂಡು SCPT DPT SC SP 30,000 ಕೋಟಿ ರೂಪಾಯಿ, ಅದು ಅವ್ರಿಗೆ ಮಾತ್ರ ಖರ್ಚಾಗಬೇಕು ಅಂತಿದೆ.
SC SP.
ಆದರೆ ಇವತ್ತು ಅದು ದುಡ್ಡು ಏನಾಗಿದೆ? ಕರೆಕ್ಟಾಗಿ ಇವತ್ತು 30,000 ಕೋಟಿ ರೂಪಾಯಿ 10 ವರ್ಷ ದಲಿತರ ಮೇಲೆ ನೀವು ಖರ್ಚು ಮಾಡಿದರೆ ಮನೆ ಇಲ್ದಿರೋ, ಕೆಲಸ ಇಲ್ದಿರೋ ಒಬ್ಬ ದಲಿತ ಕರ್ನಾಟಕದಲ್ಲಿ ಸಿಗಲ್ಲ.
ಇವತ್ತು ರೈತರದ್ದು ಗೊಬ್ಬರ ಇದ್ದರೆ ಬೆಳೆ, ಬೆಳೆ ಬಂದರೆ ರೇಟ್ ಇಲ್ಲ. ಇವತ್ತು ಕೊಬ್ಬರಿಗೆ ಏನಾಗಿದೆ ರೇಟು, ತೊಗರಿಗೆ ಏನು ರೇಟ್ ಆಗಿದೆ, ಇದ್ರ ಬಗ್ಗೆ ಯಾರೂ ಚಿಂತೆ ಮಾಡ್ತಾ ಇಲ್ಲ. ಇವತ್ತು ರೈತರು ಕಂಗಾಲಾಗಿದ್ದಾರೆ. ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ 27,000 ಜನ ಆತ್ಮಹತ್ಯೆ ಮಾಡ್ಕೊಂಡು ಸತ್ರು ಅಂತೇಳಿ. ಯಾಕೆ ಸತ್ರು? ಕಾರಣ ಏನು? ಕೆಲವರು ಅನ್ನ ಇಲ್ಲದೆ ಸಾಯ್ತಿದ್ದಾರೆ, ಕೆಲವು ರೈತರು ಸಾಲಬಾಧೆಯಿಂದ ಸಾಯ್ತಾ ಇದ್ದಾರೆ, ಕೆಲವು ರೈತರು ಬೆಳೆ ಬೆಳೆದಿದ್ದೀವಿ ಅದಕ್ಕೆ ರೇಟ್ ಇಲ್ಲ ಅಂತ ಸಾಯ್ತಾ ಇದ್ದಾರೆ. ಇವತ್ತು ಕಬ್ಬಿನ ಬೆಳೆ ಒಂದು ಕಡೆ 3,300 ಅಂತೀರಿ, ಇನ್ನೊಂದು ಕಡೆ 2,800 ಅಂತೀರಿ. ಇಸೆ ರಿಕವರಿ ಎಷ್ಟಿದೆ, ತೂಕ ಎಷ್ಟಿದೆ, ಇದ್ರ ಪರಿಕಲ್ಪನೆ ಸರ್ಕಾರಕ್ಕಿಲ್ಲ. ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ ಗೊತ್ತಾ 1 ಎಕರೆ ಕಬ್ಬು ಬೆಳೆಯಕ್ಕೆ ಎಷ್ಟು ಖರ್ಚಾಗತ್ತೆ ಅಂತ?
ಅಂತೀರಿ, ಅವ್ರವ್ರ ಸ್ವಾರ್ಥಕ್ಕೆ ಬಳಸ್ಕೊಂಡು ಆಮೇಲೆ ಕಣ್ಮರೆ ಆಗ್ಬಿಡ್ತಾವೆ ಪಕ್ಷಗಳು. ನಿಮ್ದೇನಾಗಿದ್ರೆ?
ನಾವು ಹೇಳೋದಿಷ್ಟೇ, ಉನ್ಕು ದೇಖೆ ಬಾರ್ ಬಾರ್, ಹಮ್ಕು ದೇಖೋ ಏಕ್ ಬಾರ್.
Audio Jungle.